ಬರ್ತಾ ಇದೀನಿ.
ಅಲ್ಲ ಫ್ಯಾಮಿಲಿ
ಅಲ್ಲ, ಫ್ಯಾಮಿಲಿ ನಾನು ಮನೆಗೆ ಹೋಗಿ ಬರ್ತಾ ಇದೀನಿ.
ಅಲ್ಲ ಫ್ಯಾಮಿಲಿ ಇವತ್ತು ಸಂಡೇ ಫ್ಯಾಮಿಲಿ ಎಲ್ಲ ತುಂಬ್ಕೊಂಡಿದ್ರು, ಲಗೇಜು ಎಲ್ಲ ತುಂಬಿದ್ದೀರಲ್ಲ ಸರ್, ಏನಿದು? ಯಾವ ಇಲಾಖೆ ಸರ್ ಇದು? ಹಾಂ, ಸ್ವಲ್ಪ ಮಾಹಿತಿ ಕೊಡಿ ಸರ್. ಇನ್ನೇನಿಲ್ಲ, ಬನ್ನಿ ಕೆಳಗಡೆ. ನೋಡಿ ಸ್ನೇಹಿತರೆ, ಇವತ್ತು Sunday, K A zero four G one eight five two government ಗಾಡಿ. ಇವಾಗ ಫ್ಯಾಮಿಲಿ ಕರ್ಕೊಂಡು ಟ್ರಿಪ್ ಹೋಗಿದ್ದಾರೆ. ಬಟ್ ನಾನು ಅಲ್ಲಿಂದ ಬರೋಷ್ಟ್ರೊಳಗಡೆ ಈ ಗಾಡಿ ಎಲ್ಲ ಅನ್ಲೋಡ್ ಮಾಡಿಬಿಟ್ರು, ಗಾಡಿನಲ್ಲಿ ಇದ್ದಿದ್ದೆಲ್ಲ. K zero four G one eight five two ನೋಡಿ ಸ್ನೇಹಿತರೆ, ಗೌರ್ಮೆಂಟ್ ಗಾಡಿ. ಇವತ್ತು ಸಂಡೇ ಇವತ್ತು. ನೋಡಿ ಓಪನ್ ಇದೆ, ಇನ್ನು ಗ್ಲಾಸು ಸಹ ಎತ್ತಿಲ್ಲ. ಓಕೆ, ಇದು ಯಾವ ಇಲಾಖೆ ಅಂತ ಗಾಡಿ ಕೇಳೋಣ, ಅವರೇ ಸಾಹೇಬರು ಬರ್ತಾರೆ ಬರ್ತಾರೆ ಅವ್ರನ್ನೇ ಕೇಳೋಣ. ಹಾಂ, ನೋಡೋಣ, ಇದ್ರ ಬಗ್ಗೆ ನಾಳೆ ಪರಿಶೀಲನೆ ಮಾಡೋಣ, ಯಾವ ಇಲಾಖೆ ಗಾಡಿ ಅಂತ ಇದು. ಇವತ್ತು ಸಂಡೇ ಆದ್ರೂ ಫ್ಯಾಮಿಲಿ ಸಮೇತ ಟ್ರಿಪ್ ಹೋಗಿ ಬಂದಿದ್ದಾರೆ ಇವಾಗ ಗಾಡಿ ಇದು, ಈ ಉಯ್ಯ ಮಳೆನಲ್ಲಿ. ಸರ್ ಒಂಚೂರು ಕರಿತೀರಾ ಸರ್ನ? ಸರ್ K R S ಪಾರ್ಟಿಯವರು, ಕೆ ಆರ್ ಎಸ್ ಪಾರ್ಟಿಯವರು.
ಸರಿ, ಅದಕ್ಕೆ ನೀವು ಈ ಥರ ಎಲ್ಲ ಮಾಡ ನಾನು ನಾವು ರಿಸರ್ಚ್ ಅವರು, ಗೊತ್ತಾಯ್ತಾ?
ಅಲ್ಲ ಅಲ್ಲ ಅಲ್ಲ, ನಾನು ಅಲ್ಲಿಂದ ಲೈವ್ ಮಾಡ್ಕೊಂಬಂದೆ. ಓಕೆ, ಸಂತೋಷ ಸರ್, ಇವತ್ತು ಸಂಡೇ.
ನಮ್ಮ ಕೆಲಸ ಹೋಗಿರೋ ಅಲ್ಲ, ಸಂಡೇ ಅಂದ್ರೆ ನಿನ್ನೆ ಅಲ್ಲಿ ಹೋಗಿದ್ವಿ.
ಅಲ್ಲಲ್ಲ ಅಲ್ಲ, ನಾನೇ ನಿಮ್ಮನ್ನೇ ಕೇಳ್ತಾ ಇಲ್ಲ, ಯಲಹಂಕ ತಾಲೂಕು ಅಧ್ಯಕ್ಷ ನಾನು ಕೆ ಆರ್ ಎಸ್ ಪಾರ್ಟಿನಲ್ಲಿ, ಆಯ್ತಾ?
ಆ, ಮತ್ತೆ ಸರಿ,
ನಾನು ಅಲ್ಲಿಂದ ಲೈವ್ ಮಾಡ್ಕೊಂಬಂದೆ. ನೀವು ಫ್ಯಾಮಿಲಿ ಸಮೇತ ಫ್ಯಾಮಿಲಿ
ಅಲ್ಲ, ಇದೊಳ್ಳೆ ಆಯ್ತಲ್ಲ. ಫ್ಯಾಮಿಲಿ ಅಂದ್ರೆ ನಾನು ನಾನು ಒಬ್ಬನೇ ಹೋಗ್ತೀನಿ, ನನ್ನ ಜೊತೆ ಕರ್ಕೊಂಡು ಹೋಗಿದ್ದೆ ನಾನು.
ಹೋಗ್ಬಾರ್ದಲ್ಲ ಸರ್, ಅದು ಕಾನೂನಲ್ಲಿ ಇಲ್ವಲ್ಲ.
ಇರ್ಲಿ ಬಾ, ಇರ್ಲಿ ಬಾ. ಹೋ, ಸಂಡೇ ಬಿಡು, ಹೋಗ್ಲಿ ಅದೆಲ್ಲ.
ಒಂದು ನಿಮಿಷ ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಒಂದು ನಿಮಿಷ ಇರಿ ಇರಿ, ನೀವು ಮಾತಾಡಬೇಡಿ, ಒಂದು ನಿಮಿಷ.
ಏ,
ನಾನು ಅವ್ರನ್ನ ಕೇಳ್ತಾ ಇದ್ದೀನಿ, ಒಂದು ನಿಮಿಷ. ಅವ್ರ ಆನ್ಸರ್ ಏನು ಕೊಡ್ತಾರೆ ಅದು ಲೈವಲ್ಲಿ ಹೋಗ್ತಾ ಇದೆ, ಅದೆಲ್ಲ ನೋಡಲಿ ಅವರು.
ಇರ್ಲಿ, ಅದೆಲ್ಲ ಏನಕ್ ಬೇಕು, ಏನಕ್ ಬೇಕು ಅದೆಲ್ಲ?
ಅಲ್ಲ ಸರ್, ಅಲ್ಲ ಒಂದು ನಿಮಿಷ ಸರ್, ಇವಾಗ ನೀವು ಫ್ಯಾಮಿಲಿ ಕಾರಲ್ಲಿ ಟ್ರಿಪ್ ಹೋಗಿದ್ರಿ ಇವತ್ತು, ಎಲ್ಲ ಇಲ್ಲ ಇಲ್ಲ ಇವಾಗ ಎಲ್ಲ ಇಳ್ದಿದ್ದೆಲ್ಲ ಲೈವ್ ಇದೆ ನನ್ನ ಹತ್ರ, ಬೇಕಾದ್ರೆ ತೋರಿಸ್ತೀನಿ.
ಟ್ರಿಪ್ ಏನು ಹೋಗಿಲ್ಲ ನಾನು. ಸರಿ, ನೀವು ಅದು ತಿಳ್ಕೊಬಿಡ್ರು, ಬಟ್ ನಾನು ಹೋಗಿದ್ದೆ ನಮ್ಮ ಕೆಲಸ.
ಹಾಂ, ಎಲ್ಲರೂ ಹೋಗಂಗಿಲ್ವಲ್ಲ ಸರ್, ಎಲ್ಲ ಹೋಗಂಗಿಲ್ವಲ್ಲ.
ಬಿಡಿ ಸರ್, ಬಿಡಿ ಸರ್, ಆಯ್ತು ಬಿಡಿ ಬಿಡಿ, ಆಯ್ತು, ಅದು ಆಫ್ ಮಾಡ್ಬಿಡಿ, ಏನೋ ಆಗಿದೆ ಬಿಡು,
ಇದು ಯಾವ ಇಲಾಖೆ ಗಾಡಿ? ಇಲ್ಲ ಇಲ್ಲ, ಯಾವ ಇಲಾಖೆ ಗಾಡಿ?
ಆಯ್ತು, ಹೋಗಿ ನೀವು.
ಯಾವ ಇಲಾಖೆ ಸರ್? ಇಲ್ಲ ಹೇಳ್ಬೇಕು ನೀವು. ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಇರಿ ಸರ್, ಇಲ್ಲ ಒಂದು ನಿಮಿಷ ಇರಿ ಸರ್, ನಾವು ಕೆ ಆರ್ ಎಸ್ ಪಾರ್ಟಿ ಇರಿ ಸರ್, ಒಂದು ನಿಮಿಷ ಇರಿ.
ಇರ್ಲಿ ಬಿಡುಗರು, ಅದೆಲ್ಲ ಸಣ್ಣ ವಿಷಯಕ್ಕೆಲ್ಲ ನೀನ್ ದೊಡ್ಡದ್ ಮಾಡ್ಕೊಂಡು ನಮ್ ಕೆಲಸ ನಾವು ನೋಡೋಣ ಬಾ.
ನಾವು ಇದು ಮಾಡ್ತಿರೋದು ನಾವೇ ಸರ್, ಕೇಳಿ ಅವ್ರಿಗೆ ಗೊತ್ತಿರ್ತದೆ, ಕೆ ಆರ್ ಎಸ್ ಪಾರ್ಟಿನ ಅವ್ರಿಗೆ ಗೊತ್ತಿರ್ತದೆ, ಕೇಳಿ ಅವ್ರಿಗೆ. ಸರ್ ಹೇಳ್ಬೇಕು ನೀವು ಯಾವ ಇಲಾಖೆ ಅಂತ ಹೇಳ್ಬೇಕು ಒಂಚೂರು. ನಾನೇನು ನಿಮ್ಗೇನು ಹೋಗ್ತೀನಿ ನಾನು, ದಯವಿಟ್ಟು ಹೋಗ್ತೀನಿ. ಯಾವ ಇಲಾಖೆ ಇದು?
ಹಾ,
ಯಾವ ಇಲಾಖೆ ಸರ್?
ಆಫ್ ಮಾಡಿ ಸುಮ್ನೆ.
ಹೋಗಿ, ಆಯ್ತು
ಯಾವ ಇಲಾಖೆ ಸರ್ ಹೇಳ್ಬೇಕು ನೀವು. ಫ್ಯಾಮಿಲಿ ಹೋಗಂಗಿಲ್ವಲ್ಲ ಸರ್?
ಸರಿ ಆಯ್ತು, ಏನೋ
ಹಾಂ,
ಆಯ್ತು ಆಯ್ತು,
ಸಂಡೇ
ನಮ್ಮ ಜನ
ಆಯ್ತು, ಹೋಗಿ.
ಆಗಿದೆ ಬಿಡು ಬಾ.
ಒಂದು ನಿಮಿಷ ಇರಿ ಸರ್, ಒಂದು ನಾನು ಅವ್ರ ಹತ್ರ ಮಾತಾಡ್ತೀವಿ, ಒಂದು ನಿಮಿಷ ದಯವಿಟ್ಟು ರಿಕ್ವೆಸ್ಟ್ ಸರ್, ಒಂದು ನಿಮಿಷ ದಯವಿಟ್ಟು ರಿಕ್ವೆಸ್ಟ್ ನಾನು ನಿಮ್ಮಲ್ಲಿ.
ಸುಮ್ನೆ ಏನಕ್ಕೆ?
ಒಂದು ನಿಮಿಷ ಇರಿ, ನಾನು ಅವ್ರ ಕ್ವಶನ್ ಕೇಳ್ತಾ ಇದ್ದೀನಿ, ಒಂದು ನಿಮಿಷ ಸರ್, ಬನ್ನಿ ಇಲ್ಲಿ. ಇದು ಯಾವ ಇಲಾಖೆ ಗಾಡಿ ಸರ್ ಇದು?
ಇಲಾಖೆ ಇದ್ರೆ ನನ್ನ ಕೆಲಸ.
ಅಲ್ಲ ಹೇಳಿ ಪರವಾಗಿಲ್ಲ. ಇದು ಜನಗಳ ಟ್ಯಾಕ್ಸ್ ದುಡ್ಡಲ್ಲಿ ಗಾಡಿ ಕೊಡ್ಸಿರೋದು, ಜನಗಳ ಟ್ಯಾಕ್ಸ್ ದುಡ್ಡಲ್ಲಿ ಡೀಸೆಲ್ ಅದು, ಆಯ್ತಾ?
ಹೌದು
ಆ ಲಾಗ್ ಬುಕ್ ಇದೆಯಾ ನಿಮ್ಮಲ್ಲಿ ತಗೊಂಡು ಹೋಗಿರೋದಕ್ಕೆ?
ಹೌದು, ಟೂರ್ ಪ್ರೋಗ್ರಾಮ್ ಎಲ್ಲ ಇದೆ, ಎಲ್ಲ ಟೂರ್ ಪ್ರೋಗ್ರಾಮ್ ಎಲ್ಲ ಇದೆ.
ಇದೆಯಾ? ತೋರಿಸಿ ಸರ್, ತೋರಿಸಿ ತೋರಿಸಿ ತೋರಿಸಿ.
ನಾನು ಡೈರಿ ಕೊಟ್ಟಾಗ
ಅಲ್ಲಲ್ಲ, ಇಲ್ಲಿ ನಮಗ್ ತೋರಿಸಿ ಇಲ್ಲಿ.
ಸಿಗ
ಹಾ, ಮತ್ತೆ ಲಾಗ್ ಲಾಗ್ ಹಾ ಲಾಗ್ ಬುಕ್ ಇಲ್ದೆ ನೀವು ಗಾಡಿ ತಗೊಂಡು ಹೋಗೋದು ತಪ್ಪಲ್ವಾ ಇದು?
ಲಾಗ್ ಬುಕ್ ಇಲ್ಲಿಲ್ಲಪ್ಪ, ಲಾಗ್ ಬುಕ್ ಎಲ್ಲಿರ್ತದ? ಲಾಗ್ ಬುಕ್ ಎಲ್ಲಿರ್ತದ? ಗಾಡಿ ನನ್ನ ಗಾಡಿ ಇದು, ಓನರ್ ಓನ್ ಗಾಡಿ ಅಲ್ಲ.
ಹಾ, ಯಾ ಓನ್ ಗಾಡಿನಾ ಇದು? ಓನ್ ಗಾಡಿನಾ ನಿಮ್ದಾ ಇದು?
ಹೌದು, ಓನ್ ಗಾಡಿ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಗಾಡಿ, ನನ್ನ ಗಾಡಿ ಇದು.
ಹಾ, ಡಿಪಾರ್ಟ್ಮೆಂಟ್ ಗಾಡಿ, ಬಟ್ ಫ್ಯಾಮಿಲಿ ಯೂಸ್ ಮಾಡಂಗಿಲ್ವಲ್ಲ?
ಆಯ್ತು ಹೋಗಿ ಇವ್ರೆ,
ಹಾ, ಅಲ್ಲ ಹೋಗೋದಲ್ಲ ಸರ್, ನಮ್ಮ ಜನಗಳ ಟ್ಯಾಕ್ಸ್ ದುಡ್ಡು ಸರ್ ಇದು.
ಸುಮ್ಮನೆ ಯಾಕೆ
ಹಾ ಸರ್, ಇದು ನಾಳೆ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ ಇದ್ರದ್ದು, ಆಯ್ತಾ? ಯಾವ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬೇಕು ನೀವು.
ನೀವು ಸುಮ್ಮನೆ ಆಯ್ತು ಹೋಗಿ ಬಿಡಿ ಬಾ.
ಇರಿ ಸರ್ ಒಂದ್ ನಿಮಿಷ ಪ್ಲೀಸ್ ಸರ್, ನೀವು ಮಾತಾಡಬೇಡಿ ಸರ್. ನಾನು ಅವ್ರು ಕೇಳಿ, ನೀವು ಯಾಕೆ ಸರ್ ನಮ್ಮ ಹತ್ರ ಮಾತಾಡ್ತೀರಾ? ನಾನು ಅವ್ರು ಕೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಅವರು, ಆಯ್ತಾ? ಗೌರ್ಮೆಂಟ್ ಎಂಪ್ಲಾಯ್ ಸರ್. ನೋಡಿ ಒಂದ್ ನಿಮಿಷ, ನಾನು ಇಲ್ಲಿ ಕಷ್ಟಪಟ್ಟು ನೋಡಿ ಮಳೆನಲ್ಲಿ ನೆನ್ಕೊಂಡು ಕಷ್ಟಪಟ್ಟು ದುಡಿತಾ ಇದ್ದೀನಿ. ಆ ನಾವು ದುಡ್ದಿನಂತ ದುಡ್ಡಲ್ಲಿ ಟ್ಯಾಕ್ಸ್ ದುಡ್ಡು, ಒಂದ್ ನಿಮಿಷ, ಟ್ಯಾಕ್ಸ್ ದುಡ್ಡಲ್ಲಿ ಒಂದ್ ನಿಮಿಷ, ಅದನ್ನೆಲ್ಲ ನಾವು ಲೈವ್ ಮಾಡಿ ನನ್ನದು ಎಂಟು ಎಂಟು ಕೇಸ್ ಇದೆ ನನ್ನ ಮೇಲೆ, ಎಲ್ಲ ತ್ರೀ ಫಿಫ್ಟಿ ತ್ರೀ ಕೇಸು.
ಹೇಳಿವ್ರೆ ಕೇಳಿ, ನಾವು ರಿಸರ್ಚ್ ಕೆಲಸಕ್ಕೆ ಹೋಗಿರೋದು ಆಂದವೇ ನಮ್ಮ ಫ್ಯಾಮಿಲಿ ಸಮೇತ ಯಾಕೆ ಹೋಗೋಣ, ಆಂದವೇ ಕರ್ಕೊಂಬಂದೆ ಅಷ್ಟೇ.
ಒಂದ್ ನಿಮಿಷ ಹೇಳಿ, ಹಂಗೆ ಅಲ್ಲೇ ನಿಂತ್ಕೊಂಡು ಹೇಳಿ, ಹತ್ರ ಬರಬೇಡಿ, ಹಂಗೆ ಹೇಳಿ. ಆಯ್ತು, ಓಕೆ. ಫ್ಯಾಮಿಲಿ ಸಮೇತ ಹೋಗಿದ್ರು ಈ ರಿಸರ್ಚ್ಗೆ? ಮತ್ತೆ ಯಾಕೆ ಹೇಳಿದ್ರಿ ಫ್ಯಾಮಿಲಿ ಎಲ್ಲ? ಹಾ, ಕರ್ಕೊಂಬರೋದು ತಪ್ಪಲ್ವಾ ಇದು?
ಆಂದವೇ ಕರ್ಕೊಂಡ್ ಯಾಕೆ ಅಲ್ಲ, ಆಂದವೇ ಒಬ್ಬನೇ ಬರ್ತಾ ಇರ್ತೀನಿ, ಕರ್ಕೊಂಬರೋದು ತಪ್ಪೇನಿದೆ?
ಯಾ ತಪ್ಪು ತಪ್ಪು ಸರ್. ನಿಮ್ಮ ಗಾಡಿ ನಿಮ್ಮ ಕೆಲ್ಸಕ್ಕೂ ನಮ್ಮ ಜನಗಳ ಸೇವೆಗೋಸ್ಕರ ನಿಮ್ಮ ಗಾಡಿ ಕೊಟ್ಟು ಡೀಸೆಲ್ ಕೊಟ್ಟಿರೋದು.
ಆಯ್ತು, ತಪ್ಪು ಆಯ್ತು, ತಪ್ಪಾಯ್ತು ಬಿಡಿ. ಇನ್ನು ಆಯ್ತು, ಇನ್ಮೇಲೆ ಹಿಂಗೆ ಮಾಡೋದಿಲ್ಲ ಬಿಡಿ, ಸರಿನಾ?
ಹಾ, ಮಾಡೋದಲ್ಲ. ನೀವು ಯಾವ ಡಿ ಇಲಾಖೆ ಅಂತ ಹೇಳ್ಬೇಕು ನಾವು ನಿಮ್ಗಿದು.
ಆಯ್ತು ಬಿಡಿ,
ಇಲ್ಲ ಹೇಳ್ಬೇಕು ಯಾವ ಇಲಾಖೆ ಅದು ಸರ್ ಗಾಡಿ ಇದು?
ಪ್ಲೀಸ್ ದಯವಿಟ್ಟು ತೊಂದರೆ ಕೊಡ್ತೀವಿ
ಇಲ್ಲ ಹೇಳ್ಬೇಕು ನೀವು. ತೊಂದರೆ ನಾನು ನೀವು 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 ತೊಂದರೆ ಕೊಡ್ತಿರೋದು ನಮಗೆ ಜನಗಳಿಗೆ, ಆಯ್ತಾ?
ಅಲ್ಲ ನೀವು.
ನಾನು ನಿಮ್ಮ ಉಯ್ಯ ಮಳೆನಲ್ಲಿ ನಿಂತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನೀವು ಹೇಳ್ಬೇಕು ಇದನ್ನ. ಗಾಡಿ ಯೂಸ್ ಮಾಡಂಗಿಲ್ಲ ಇದು, ಜನಗಳ ಟ್ಯಾಕ್ಸ್ ದುಡ್ಡು ಇದು. ನೀವು ಹೇಳ್ಬೇಕು ಯಾವ ಇಲಾಖೆ ಅಂತ. ಇಲ್ಲ ನಾನು ಬೆಳಗ್ಗೆ ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ ನಾನು ಇದನ್ನ, ಆಯ್ತಾ? ತಪ್ಪಾಗುತ್ತೆ ಇದು, ಆಯ್ತಾ? ಏನು ಹೇಳ್ಬೇಕು ನೀವು, ಉತ್ತರ ಕೊಡ್ಬೇಕು ಇದಕ್ಕೆ ಸರ್. ಹಾ, ನಾವು ಮಳೆನಲ್ಲಿ ನಿಂತ್ಕೊಂಡು ನಾನು ಲೈವ್ ಮಾಡ್ತಾ ಇದ್ದೀನಿ, ನೀವು ಏನೋ ಆನ್ಸರ್ ಕೊಡ್ತೀರಾ ಹೋದ್ರೆ. ಹಾ, ನಿಮ್ಮ ಪರ್ಸನಲ್ ಯೂಸ್ಗೆ ನಿಮ್ಮ ಕಾರ್ ಇದೆಯಾ? ಪರ್ಸನಲ್ ಯೂಸ್ ಪರ್ಸನಲ್ ಯೂಸ್ ಮಾಡಿ ನೀವು. ಯಾಕೆ ಗೌರ್ಮೆಂಟ್ ಕಾರ್ ಯೂಸ್ ಮಾಡ್ತಾ ಇದ್ದೀರಾ ನೀವು? ಹಾ, ಜನಗಳ ಟ್ಯಾಕ್ಸ್ ದುಡ್ಡಲ್ಲಿ ತಾನೇ ಅದೆಲ್ಲ ನಡೀತಾ ಇರೋದು. ನಿಮ್ಗೆ ಸಂಬಳ ತಗೊಂತ ಇರೋದು ಜನಗಳ ಟ್ಯಾಕ್ಸ್ ದುಡ್ಡು ತಾನೇ. ಇದೆಲ್ಲ ಮಿಸ್ಯೂಸ್ ಮಾಡಬಾರ್ದು ಸರ್ ನೀವು. ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಗೊತ್ತಾಯ್ತಾ? ನೆಕ್ಸ್ಟ್ ಟೈಮ್ ಕಾಣಿಸಿದ್ರೆ ಹೇಳ್ತೀನಿ ಆಮೇಲೆ.